ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಗೊಂದಲ ಗೊಂದಲ ಗೊಂದಲದ ಗೂಡು ಹಾಸನ ಜಿಲ್ಲೆಯಲ್ಲೂ ಕೂಡ ಈ ಜಾತಿ ಗಣತಿ ಸಮೀಕ್ಷೆ ಅನ್ನುವಂಥದ್ದು ಇದೆಯಲ್ಲ, ಅದು ಆ್ಯಪ್ ಸರಿಯಾಗಿ ಕೆಲಸ ಮಾಡಲ್ಲ. ಈ ಗಣತಿದಾರರು ಪರದಾಡ್ತಾರೆ ಪಾಪ. ಯಾರಿಗೆ ಹೇಳಬೇಕು? ಬನ್ನಿ, ನಮ್ಮ ಪ್ರತಿನಿಧಿ ಮಂಜುನಾಥ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಎಲ್ಲಿ ನೋಡಿದ್ರಲ್ಲಿ ಇದೇ ಗೊಂದಲಗಳಿವೆ, ಜೊತೆಗೇನೆಂದರೆ ವಿಘ್ನಗಳ ಮೇಲೆ ವಿಘ್ನಗಳು, ಆ್ಯಪ್ ಕೆಲಸ ಮಾಡ್ತಿಲ್ಲ ಅನ್ನುವಂಥದ್ದು, ಜೊತೆಗೇನು ಅಂದರೆ ಯಾವುದೋ ಮೂಲೆಯಲ್ಲಿರುತ್ತೆ, ಅವ್ರು ಅಲ್ಲಿ ತನಕ ಹೋಗಬೇಕು. ಈ ಇನ್ನು ಅಂಗವಿಕಲರಿಗೆಲ್ಲ ಈ ಜವಾಬ್ದಾರಿ ವಹಿಸಿರುವಂಥದ್ದು. ಏನು ಹಬ್ಬ ಇಲ್ಲ, ಹರಿದಿನ ಇಲ್ಲ, ಅನಾರೋಗ್ಯ ಇದೆಯೋ ಅಲ್ವೋ ಗೊತ್ತಿಲ್ಲ, ಗರ್ಭಿಣಿನೋ ಅಥವಾ ಅಲ್ವೋ ಅನ್ನುವಂಥದ್ದು ಇರಲ್ಲ, ಎಲ್ಲರಿಗೂ ಹಾಕಿ ಕಳಿಸ್ತಾ ಇದ್ದಾರೆ. ಡೀಟೇಲ್ ಕೊಡಲಿ ಕೊಡ್ದಂಗಿರಲಿ, ನೀವು ಮಾಡ್ಕೊಂಬನ್ನಿ ಅಂತ. ಏನು ನಡೀತಾ ಇದೆ ಹಾಸನದಲ್ಲಿ, ಹೆಂಗಿದೆ ಸ್ಥಿತಿಗತಿಗಳು ಮಂಜುನಾಥ್?
ಹೌದು ರಂಗನಾಥ್, ರಾಜ್ಯದಲ್ಲಿ ಗೊಂದಲದ ಗೂಡಾಗಿರ್ತಕ್ಕಂಥ ರಾಜ್ಯ ಸರ್ಕಾರದ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಗಣತಿ ಅರ್ಥಾತ್ ಜಾತಿ ಗಣತಿ ಏನಿದೆ ಅದು ಹಾಸನದಲ್ಲಿ ಕಂಪ್ಲೀಟ್ ಆಗಿ ನೆಲ ಕಚ್ಚಿದೆ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ಪಷ್ಟವಾಗಿರ್ತಕ್ಕಂಥ ಉದಾಹರಣೆ, ಹಾಸನ ಜಿಲ್ಲೆಯಲ್ಲಿ ಒಟ್ಟು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತಾರು ಗಣತಿದಾರರನ್ನು ನೇಮಕ ಮಾಡಿಕೊಳ್ಳಲಾಗಿದೆ. ಅದರಲ್ಲಿ ನಿನ್ನೆ ರಾತ್ರಿ ಏಳು ಗಂಟೆವರೆಗೂ ಕೂಡ ನಾವು ಗಮನಿಸೋದಾದ್ರೆ ಸುಮಾರು ಮೂರು ಸಾವಿರದಷ್ಟು ಗಣತಿದಾರರು ಇನ್ನೂ ಕೂಡ ಫೀಲ್ಡ್ಗೆ ಹೋಗಲಿಲ್ಲ. ಅದಕ್ಕೆ ಕಾರಣಗಳು ನೂರಾರು ಇದಾವೆ. ಕಾರಣ ಒಂದು, ಸರ್ವರ್ ವರ್ಕ್ ಆಗ್ತಾ ಇಲ್ಲ, ಮತ್ತೊಂದು ಕಡೆ ಗಣತಿದಾರರಿಗೆ ತಾವು ಎಲ್ಲಿಗೆ ಹೋಗಬೇಕು, ಅವ್ರಿಗೆ ಎಷ್ಟು ಮನೆ ಅಲರ್ಟ್ ಆಗಿದೆ, ಅದು ಯಾವ ಗ್ರಾಮ, ಅಲ್ಲಿಗೆ ಯಾವಾಗ ಹೋಗಬೇಕು, ಯಾವ ಕೂಡ ನಿರ್ದಿಷ್ಟವಾಗಿ ಇನ್ನೂ ಕೂಡ ಅವ್ರಿಗೆ ಮಾಹಿತಿ ನೀಡಲಾಗಿಲ್ಲ ಅಂತಕ್ಕಂಥದ್ದು ಗಣತಿದಾರರನ್ನ ಒಂದು ರೀತಿ ಗೊಂದಲಕ್ಕೆ ಈಡು ಮಾಡಿದೆ. ಜೊತೆಗೆ ಕೆಲವೊಬ್ಬ ಶಿಕ್ಷಕರುಗಳು ಊರುಗಳಿಗೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಯಾವ ಮನೆ ತಮಗೆ ಕೊಟ್ಟಿದ್ದಾರೆ, ಅದು ಎಲ್ಲಿದೆ ಮನೆ, ಆ ಮನೆ ಇರ್ತಕ್ಕಂಥವ್ರು ಯಾರು, ಅವ್ರ ಸಂಪರ್ಕ ಹೇಗೆ, ಯಾವುದೂ ಕೂಡ ಗೊತ್ತಾಗ್ತಾ ಇಲ್ಲ. ಪ್ರತಿದಿನ ಫೀಲ್ಡಿಗೆ ಹೋಗ್ತಾ ಇದ್ದಾರೆ, ಕೆಲವರು ವಾಪಸ್ ಬರ್ತಾ ಇದ್ದಾರೆ. ಬಹುತೇಕ ಯಾರೂ ಕೂಡ ಇನ್ನೂ ಕೂಡ ಗಣತಿಯನ್ನ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಜಿಲ್ಲೆಯಲ್ಲಿ ಇದುವರೆಗೆ ಕೇವಲ zero point five one percent ಅಷ್ಟು ಮಾತ್ರ ನಿರಂತರವಾಗಿ ಮೂರು ದಿನ ಗಣತಿ ನಡೆದರೂ ಕೂಡ ಕೇವಲ ಅಷ್ಟು ಅಲ್ಪ ಪ್ರಮಾಣದ ಗಣತಿ ಆಗಿರ್ತಕ್ಕಂಥದ್ದು.
ಎಸ್,
ಹಾಗಾಗಿನೇ ಸಹಜವಾಗಿಯೇ ಒಂದು ಕಡೆ ಅಧಿಕಾರಿಗಳು ಗೊಂದಲದಲ್ಲಿದ್ದಾರೆ, ಮತ್ತೊಂದು ಕಡೆ ಗಣತಿದಾರರು ಕೂಡ ಈ ಒಂದು ಸರ್ವೆಯನ್ನ ಮುಗಿಸೋದು ಹೇಗಪ್ಪ ಅಂತಕ್ಕಂಥ ಒಂದು ರೀತಿ ಆತಂಕ ಮತ್ತೆ ಸಂಕಷ್ಟಕ್ಕೆ ಸಿಲುಕಿರ್ತಕ್ಕಂಥದ್ದು ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.